Hi friends, welcome to Aadus kitchen. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರೋ ರೆಸಿಪಿನ ಮಾಡ್ತಾ ಇದ್ದೀನಿ. ಮಾವಿನಕಾಯಿ ಹೋಳಿಗೆನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರೋರು ಎಲ್ರಿಗೂ thanks. Subscribe ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಈ ಮಾವಿನಕಾಯಿ ತುಂಬ ಇದೆ ಮನೇಲಿ, ಹೆಂಗಪ್ಪ ತಿಂದು ಖಾಲಿ ಮಾಡೋದು ಅನ್ನೋ ಥರ ಯೋಚನೆ ಇದ್ದರೆ ಈಗಲೇ ತಕ್ಷಣ ಮಾವಿನಕಾಯಿ ಹೋಳಿಗೆನ ಮಾಡಿ. ಮಾವಿನ ಹಣ್ಣು ಪಟ ಪಟ ಅಂತ ಖಾಲಿ ಆಗಿಬಿಡುತ್ತೆ ಮನೇಲಿ. ಮಾವಿನಕಾಯಿ ಹೋಳಿಗೆನೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ರುಚಿನೂ ಕೂಡ ಅದ್ಭುತವಾಗಿರುತ್ತೆ. ಈಗ ಮಾವಿನಕಾಯಿ ಹೋಳಿಗೆನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 1 ಕಪ್ ಆಗೋವಷ್ಟು ಮೈದಾ ಹಿಟ್ಟನ್ನು ತಗೋತಾ ಇದ್ದೀನಿ. ನೀವು ಯಾವುದೇ ಕಪ್ಪಲ್ಲಾದ್ರೂ ಮೆಜರ್ಮೆಂಟ್ ಮಾಡಿ ತೊಗೋಬೋದು. 1 ಕಪ್, ಅದೇ ಕಪ್ಪಲ್ಲಿ ಸೇಮ್ ಕಪ್ಪು 1 ಕಪ್ಪು ಚಿರೋಟಿ ರವೆನ ತೊಗೊತಾ ಇದ್ದೀನಿ. ನೀವು ಬರೀ ಮೈದಾದಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ನಾನು ಮೈದಾ ಸ್ವಲ್ಪ ಚಿರೋಟಿ ರವೆ ಎರಡು ಮಿಕ್ಸ್ ಮಾಡಿ ಮಾಡ್ತಾ ಇದ್ದೀನಿ. 1 ಸ್ಪೂನಷ್ಟು ಅರಿಶಿನ ಪುಡಿ, ಚಿಟಿಕೆ ಉಪ್ಪನ್ನ ಹಾಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ತುಂಬ ಜಾಸ್ತಿನೂ ಒಂದೇ ಸಲ ನೀರು ಹಾಕೋಬೇಡಿ, ತೆಳ್ಳಗಾಗ್ಬಿಟ್ರೂ ಚೆನ್ನಾಗಿರಲ್ಲ. ನಿಮಗೆ ಹೂರಣ ಮತ್ತು ಮೈದಾ ಎರಡನ್ನೂ ಕೂಡ ಒಂದೇ ಹದದಲ್ಲಿರಬೇಕು. ನಿಮಗೆ ಹೂರಣ ಗಟ್ಟಿ ಇದ್ದು ಮೈದಾ ಹಿಟ್ಟು ತೆಳ್ಳಗಿದ್ರೂ ಚೆನ್ನಾಗಿರಲ್ಲ. ಇದು ತೆಳ್ಳಗಿದ್ರೆ ನಿಮಗೆ ಹೂರಣನೂ ತೆಳ್ಳಗಿರಬೇಕು. ಎರಡು ಒಂದೇ ಹದದಲ್ಲೇ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ನೋಡಿ, ಚೆನ್ನಾಗಿ ಈ ಥರ ನಾದ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲಿಸ್ಕೊಳ್ಳಿ ಚೆನ್ನಾಗಿ. ಕಲಿಸ್ಕೊಂಡು ಆದಮೇಲೆ ಒಂದು 2-3 ಸ್ಪೂನಷ್ಟು ಎಣ್ಣೆನ ಹಾಕೊಂಡು ಕೂಡ ಚೆನ್ನಾಗಿ ನಾದ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರಾ ಅಷ್ಟು ಸಾಫ್ಟಾಗಿ ಬರುತ್ತೆ ಇದು. ನೋಡಿ, ಚೆನ್ನಾಗಿ ನಾದ್ಕೊಂಡಾಗಿದೆ. ಇದನ್ನು ಒಂದು ಪ್ಲೇಟ್ ಮುಚ್ಚಿ ಸೈಡಿಗೆ ಇಡೋಣ. ಅಷ್ಟೊತ್ತಿಗೆ ಹೂರಣನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು 2ರಿಂದ 3 ಸ್ಪೂನಷ್ಟು ಚಿರೋಟಿ ರವೆನ ತಗೋತಾ ಇದ್ದೀನಿ. ಅಯ್ಯೋ, ಬಾಣಲೆ ಚೆನ್ನಾಗಿ ಕಾಯ್ದ್ಬಿಟ್ಟಿದೆ. ರವೆ ಹಾಕಿದ ತಕ್ಷಣ ಸೀತಾ ಇದೆ. ಸ್ವಲ್ಪ ದಪ್ಪ ತಳದ ಬಾಣಲಿನ ಇಟ್ಕೊಳ್ಳಿ, ಅಥವಾ ಬಾಣಲಿ ಅಥವಾ ಪಾತ್ರೆ ನೀವು ಯಾವ್ದ್ರಲ್ಲಿ ಹೂರ್ಣನ ಮಾಡ್ಕೋತೀರಾ ಸ್ವಲ್ಪ ದಪ್ಪ ತಳದ ಇಟ್ಕೊಳ್ಳಿ. ಆವಾಗ ಬೇಗ ತಳ ಹಿಡಿಯಲ್ಲ. ಈ ಥರ ಬಿಡ್ದೇನೆ ನೀಟಾಗಿ ಈ ಥರ ತಿರುಗಿಸ್ತಾ ಇರಿ ರವೆನ, ಇಲ್ಲಾಂದ್ರೆ ರವೆ ಚಿರೋಟಿ ರವೆ ಅಂತೂ ಬೇಗನೆ ಸೀದ್ಬಿಡುತ್ತೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ರವೆನ ಹುರ್ಕೋಬೇಕು. ಹೈ ಫ್ಲೇಮ್ ಇಟ್ಕೋಬೇಡಿ, ಲೋ ಫ್ಲೇಮ್ ಇಟ್ಕೊಂಡೇನೆ ರವೆನ ಚೆನ್ನಾಗಿ ಹುರ್ಕೋಬೇಕು. ನಾನಿಲ್ಲಿ ಒಂದು ಬಟ್ಲಾಗೋವಷ್ಟು ಹಸಿ ತೆಂಗಿನಕಾಯಿನ ತುರ್ಕೊಂಡೆ ಹಾಕೊತಾ ಇದ್ದೀನಿ. ನೀವು ಬೇಕಾದ್ರೆ ಮಿಕ್ಸಿಲಿ ಒಂದು ರೌಂಡು ತೆಂಗಿನಕಾಯಿನ ಒಂದು ರೌಂಡ್ ಹೊಡ್ಸ್ಕೊಂಡು ಕೂಡ ಹಾಕೋಬೋದು. ನಾನು ತುರಿದ್ಬಿಟ್ಟು ಹಾಗೆ ಹಾಕೊತಾ ಇದ್ದೀನಿ. ನಿಮಗೆ ಸ್ವಲ್ಪ ಅದು ತುರ್ದಿರೋದು ದಪ್ಪ ದಪ್ಪಕ್ಕೆ ಅನಿಸುತ್ತೆ ಅನ್ನೋದಿದ್ರೆ ಮಿಕ್ಸಿಲಿ ಒಂದು ರೌಂಡ್ ಓಡಿಸ್ಕೊಂಡು ಹಾಕೊಳ್ಳಿ.
ನಾನಿಲ್ಲಿ ಅರ್ಧ ಕಪ್ಪಷ್ಟು ಬೆಲ್ಲನ ಪುಡಿ ಮಾಡಿ ಹಾಕೊತಾ ಇದ್ದೀನಿ. ಯಾವ ಕಪ್ಪಲ್ಲಿ ತೆಂಗಿನಕಾಯಿ ತುರಿನ ತಗೊಂಡೆ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಬೆಲ್ಲನ ಹಾಕೊತಾ ಇದ್ದೀನಿ. ನಿಮಗೆ ಇನ್ನೊಂದು ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಅಂದರೆ ನಿಮಗೆ ಮಾವಿನ ಹಣ್ಣು ಅಂದರೆ ಜಾಸ್ತಿ ಸ್ವೀಟ್ ಇದೆಯಾ ಅಥವಾ ಹುಳಿ ಇದೆಯಾ ನೋಡಿ ಬೆಲ್ಲನ ಹಾಕೊಳ್ಳಿ. ನೋಡಿ, ತೆಂಗಿನಕಾಯಿ ತುರಿ ಹಾಕೊಂಡಿದ್ನಲ್ಲ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಮ್ಯಾಂಗೋನ ಹಾಕೊತಾ ಇದ್ದೀನಿ ಕಟ್ ಮಾಡಿ. ಇದನ್ನು ಒಂದು ರೌಂಡು ರುಬ್ಕೋಬೇಕು. ನೋಡಿ, ಈ ಥರ ನೈಸ್ಗೆ ರುಬ್ಕೊಳ್ಳಿ. ಈ ಥರ ಬೆಲ್ಲ ಮತ್ತು ತೆಂಗಿನಕಾಯಿನ ಚೆನ್ನಾಗಿ ಹುರ್ಕೋಬೇಕು ಸ್ವಲ್ಪ ಹೊತ್ತು. ಅದಾದಮೇಲೆ ರುಬ್ಕೊಂಡಿರೋ ಅಂಥ ಮ್ಯಾಂಗೋನ ಹಾಕೊಳ್ಳೋಣ. ಮ್ಯಾಂಗೋ ಹಾಕಿದ್ಮೇಲೆ ಸ್ವಲ್ಪ ನೀರು ಬಿಟ್ಕೊಂಡಂಗೆ ಅನಿಸುತ್ತೆ. ಅಯ್ಯೋ ಏನು ಇಷ್ಟು ತೆಳ್ಳಗಾಗೋಯ್ತಲ್ಲ ಬರುತ್ತಾ ಅಂತೆಲ್ಲ ಅನ್ಕೋಬಿಡಿ, ಚೆನ್ನಾಗಿ ಬರುತ್ತೆ. ನೋಡಿ, ಬೇಗ ಸ್ವಲ್ಪ ಸ್ವಲ್ಪ ಬೇಗನೆ ಸೀದ್ಬಿಡುತ್ತೆ ರವೆ ಮತ್ತು ಕಾಯಿ ತಿರ್ಗಿಸ್ಕೊಳ್ಳುವಾಗ. ಸ್ವಲ್ಪ ಹುರಿ ಕಮ್ಮಿ ಇಟ್ಕೊಂಡೇನೆ ಮಾಡ್ಕೊಳ್ಳಿ. ನೋಡಿ, ತೆಳ್ಳಗಾಗುತ್ತೆ. ತೆಳ್ಳಗಾದ್ರೂ ಯೋಚನೆ ಮಾಡಬೇಡಿ, ಅದು ನೀಟಾಗಿ ಕಾಯಿ ಹೋಳಿಗೆ ಎಲ್ಲ ಮಾಡ್ಕೊಳಕ್ ನೀಟಾಗಿ ನಾವು ತಳ ಬಿಡೋ ಥರ ತಿರ್ಗಿಸ್ಕೊತೀವಲ್ಲ, ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ತಿರ್ಗಿಸ್ಕೋಬೇಕು. ನೀಟಾಗಿ ತಳ ಬಿಡಬೇಕು, ಗಟ್ಟಿಗಾಗುತ್ತೆ ಇದು. ಅದು ತಿರ್ಗಿಸ್ತಾ ತಿರ್ಗಿಸ್ತಾ ಗಟ್ಟಿಗೆ ಬರುತ್ತೆ. ಗಟ್ಟಿಗೆ ಬಿಟ್ಟು ಮತ್ತೆ ತಳ ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಈ ಥರ ತಿರ್ಗಿಸ್ತಾನೇ ಇರಬೇಕು. ಮೀಡಿಯಂ ಫ್ಲೇಮ್ ಇಟ್ಕೊಂಡೇನೆ ತಿರ್ಗಿಸ್ಕೊತಾನೇ ಇರಿ. ತಿರ್ಗಿಸ್ಕೊಳ್ಳೋದು ಬಿಟ್ಟರೆ ತಳ ಹಿಡಿದ್ಬಿಡುತ್ತೆ. ನೀಟಾಗಿ ಈ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊತಾ ಇರಿ. ನೋಡಿ, ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತಾ ಇದೆ. ನಾವು ಚಿರೋಟಿ ರವೆ ಹಾಕಿರ್ತೀವಲ್ಲ, ಹಂಗಾಗಿ ಬೈಂಡಿಂಗು ಚೆನ್ನಾಗಿ ಬರುತ್ತೆ. ನೋಡಿ, ನಾವು ಕಾಳು ಹೋಳಿಗೆ ಮಾಡೋದೆಲ್ಲ ಅಂದರೆ ತುಂಬಾನೇ ರಿಸ್ಕು ಅಂತ ಅನ್ಕೋತೀವಿ. ಕಾಳೆಲ್ಲ ಬೇಯಿಸ್ಕೋಬೇಕು, ರುಬ್ಕೋಬೇಕು, ಅದೆಲ್ಲ ಒಂಥರ ಕೆಲಸ ಜಾಸ್ತಿ ಅನ್ನೋ ಥರ. ಈ ಮಾವಿನ ಹಣ್ಣಿನ ಹೋಳಿಗೆ ಮಾಡ್ಕೊಳ್ಳೋದಂತೂ ತುಂಬಾನೇ ಈಸಿ, ತುಂಬ ಟೈಮ್ ತಗೊಳ್ಳಲ್ಲ. ಈ ಸ್ವಲ್ಪ ಹುರ್ಕೊಳ್ಳೋಕೆ ಟೈಮ್ ತಗೊಳುತ್ತೆ ಅಷ್ಟೇನೆ. ಅದ್ ಬಿಟ್ರೆ ನಾವು ಬೇರೆ ಏನು ರುಬ್ಬೋದು, ಅದು ಇದು ಬೇಯಿಸ್ಕೊಳ್ಳೋದು ಆ ಥರ ಎಲ್ಲ ಏನಿರಲ್ಲ, ಬೇಗನೆ ಮಾಡ್ಕೋಬೋದು. ನಾನು ನೋಡಿ ನೈಟ್ ಮಾಡ್ತಾ ಇದ್ದೀನಿ, ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಬೇಗನೆ ಆಗುತ್ತೆ. ಇದು ಸ್ವಲ್ಪ ಹೂರ್ಣ ಈ ಥರ ಇದು ಮಾಡಿಸ್ಕೊಳ್ಳೋದು ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇನೆ. ನೋಡಿ, ತಳ ಬಿಡ್ತಾ ಇದೆ ಸ್ವಲ್ಪ ಸ್ವಲ್ಪನೇ. ಈ ಥರ ಚೆನ್ನಾಗಿ ತಳ ಬಿಡಬೇಕು. ನೀವು ಮುಂಚೆನೇ ಆಫ್ ಮಾಡ್ಕೊಂಡ್ಬಿಟ್ರು ಅದು ನೀಟಾಗಿ ಉಂಡೆ ಕಟ್ಟಕ್ಕೆ ಬರಲ್ಲ, ತೆಳ್ಳಗಿರುತ್ತೆ. ನೋಡಿ, ಚೆನ್ನಾಗಿ ಈ ಥರ ತಿರುಗಿಸ್ಕೊತಾನೇ ಇರಿ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಸ್ವಲ್ಪ ಗಟ್ಟಿ ಆಗ್ತಾ ಇದೆ, ಸ್ವಲ್ಪ ಸ್ವಲ್ಪ ತಳ ಬಿಡ್ತಾ ಇದೆ. ನೋಡಿ, ಕಾಣಿಸ್ತಾ ಇದೆಯಾ? ಗಟ್ಟಿ ಆಗಿದೆ ನೋಡಿ. ಅವಾಗ ಸ್ವಲ್ಪ ತೆಳ್ಳಗಿತ್ತು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ಸ್ವಲ್ಪ ಏಲಕ್ಕಿ ಮತ್ತೆ ಒಣ ಶುಂಠಿ ಪೌಡ್ರ್ ಮಾಡಿ ಹಾಕೊಳ್ಳಿ. ಅದು ವಿಡಿಯೋ ಮಿಸ್ ಆಗಿಬಿಟ್ಟಿದೆ. ಏಲಕ್ಕಿ ಮತ್ತು ಒಣ ಶುಂಠಿ ಪುಡಿ ಮಾಡಿಬಿಟ್ಟು ಸ್ವಲ್ಪ ಹಾಕೋಬೇಕು. ನೋಡಿ, ಹೂರ್ಣ ರೆಡಿಯಾಗಿದೆ. ನೋಡಿ, ಈ ಥರ ನೀಟಾಗಿ ತಳ ಬಿಟ್ಟು ಈ ಥರ ಗಟ್ಟಿಗಾಗಬೇಕು. ಇದು ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ತಳ ಬಿಟ್ಕೊಂಡಿದೆ. ನೋಡಿ, ಪೂರ್ತಿ ತಣ್ಣಗಾಗಿದೆ. ನಾನು ನೋಡಿ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಉಂಡೆನೂ ಚೆನ್ನಾಗಿ ಬರ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.
ಲೇಟೇನು ಆಗಲ್ಲ, ತುಂಬ ಬೇಗನೆ ಮಾಡ್ಕೋಬೋದು. ನಾನು ಇದನ್ನೆಲ್ಲ ಉಂಡೆ ಮಾಡಿ ಇಟ್ಕೊತಾ ಇದ್ದೀನಿ ಮುಂಚೆನೆ. ನೋಡಿ, ಈ ಥರ ಫಸ್ಟೇ ಉಂಡೆ ಮಾಡಿ ಇಟ್ಕೊಂಬಿಡಿ, ಯಾಕಂದರೆ ಇದೇ ಕೈಯಲ್ಲಿ ಮತ್ತೆ ಮೈದಾ ಹಿಟ್ಟನ್ನೆಲ್ಲ ಮುಟ್ಟಿದ್ರೆ ಅದು ಸರಿ ಹೋಗಲ್ಲ. ನಾವು ಫಸ್ಟೇ ಉಂಡೆ ಮಾಡಿ ಇಟ್ಕೊಂಬಿಟ್ರೆ ಈಸಿ ಆಗುತ್ತೆ ತಟ್ಕೊಳ್ಳೋಕ್ಕೆ. ನೋಡಿ, ನಿಮಗೆ ಎಷ್ಟು ಸೈಜಿಗೆ ಬೇಕೋ ಅಷ್ಟು ಸೈಜಿಗೆ ಉಂಡೆಗಳನ್ನ ಮಾಡಿಟ್ಕೊಳ್ಳಿ. ನಾನು ಮಾಡಿರೋ ಕ್ವಾಂಟಿಟಿಲಿ ಮಾಡಿದ್ರೆ ನೀವು ಒಂದು 5-6 ಜನಕ್ಕೆ ಆಗೋಷ್ಟು ಹೋಳಿಗೆ ಆಗುತ್ತೆ. ಒಂದು 15ರಿಂದ 16 ಹೋಳಿಗೆಗಳಾಗುತ್ತೆ ಇದರಲ್ಲಿ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡಿಟ್ಕೊಂಡಿದ್ದೀನಿ. ಈಗ ನಾನು ಚಪಾತಿ ಹೊತ್ತ ಅಂತ ಮಣೆನ ತಗೊಂಡಿದ್ದೀನಿ. ನೀವು ಸ್ಲ್ಯಾಬ್ ಮೇಲೆ ಬೇಕಾದ್ರೂ ಹೊತ್ಕೋಬೋದು. ನೋಡಿ, ಮೈದಾನು ಚೆನ್ನಾಗಿ ನೆಂದಿದೆ. ನೋಡಿ, ಎಷ್ಟು ಸಾಫ್ಟಾಗಿ ಆಗಿದೆ. ಈಗ ಒಂದು ನೀವು ಹೋಳಿಗೆ ತಟ್ಟ ಅಂತ ಪೇಪರ್ ಇದ್ರೂ ಅದ್ರ ಮೇಲೇನು ತಟ್ಕೋಬೋದು. ಇಲ್ಲ ಅಂದ್ರೂ ಮಾಮೂಲಿ ಪ್ಲಾಸ್ಟಿಕ್ ಕವರ್ನ, ಈ ರೇಷನ್ ಎಲ್ಲ ಕಟ್ಕೊಡ್ತಾರಲ್ಲ ಪ್ಲಾಸ್ಟಿಕ್ ಕವರು, ಆ ಪ್ಲಾಸ್ಟಿಕ್ ಕವರ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೋಬೇಕು ಕವರಿಗೆ. ನೀವು ಉಂಡೆ ಎಷ್ಟು ತಗೊಂಡಿರ್ತೀರಾ ಅದು ನೋಡ್ಕೊಂಡು ನೀವು ಇಲ್ಲಿ ಮೈದಾ ಹಿಟ್ಟನ್ನ ತಗೊಂಡು ಉಂಡೆನ ಮಾಡ್ಕೊಳ್ಳಿ. ಅದೆಷ್ಟು ದಪ್ಪ ತಗೊಂಡಿರ್ತೀರ, ಸಣ್ಣ ತಗೊಂಡಿರ್ತೀರ, ದೊಡ್ಡ ತಗೊಂಡಿರ್ತೀರ ನೋಡಿ, ಅದಕ್ಕಿಂತ ಒಂಚೂರು ಜಾಸ್ತಿ ಮೈದಾ ಹಿಟ್ಟನ್ನ ತಗೋಬೇಕು. ಈ ಥರ ಕೈಗೆ ಎಣ್ಣೆ ಹಚ್ಕೊಂಡು ಕೈಯಲ್ಲೇ ಈ ಥರ ಸ್ಪ್ರೆಡ್ ಮಾಡ್ಕೋಬೋದು. ಸ್ಪ್ರೆಡ್ ಮಾಡ್ಕೊಂಡು ನೋಡಿ, ಈ ಥರ ನೀಟಾಗಿ ಫಿಲ್ ಮಾಡ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ಥರ ಫಿಲ್ ಮಾಡ್ತಾರೆ. ನೋಡಿ, ಈ ಥರ ಫಿಲ್ ಮಾಡ್ಕೊಂಡು ನೀಟಾಗಿ ಪ್ರೆಸ್ ಮಾಡಿಬಿಟ್ಟು ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಸಾಫ್ಟಾಗಿ. ನಿಮಗೆ ಹೂರ್ಣ ಮತ್ತು ಮೈದಾ ಎರಡೂ ಒಂದೇ ಹದದಲ್ಲಿದ್ದರೆ ನೀಟಾಗಿ ಬರುತ್ತೆ ತಟ್ಟಕ್ಕೆ. ನಿಮಗೆ ಒಂದು ತೆಳ್ಳಗಿದ್ದು ಒಂದು ಗಟ್ಟಿ ಇದ್ಬಿಟ್ರೆ ಹಿಂಗೆ ತಟ್ಟುವಾಗ ಮೈದಾ ಎಲ್ಲ ಒಂದ್ ಕಡೆ ಸೈಡಿಗೆ ಹೋಗ್ಬಿಡುತ್ತೆ. ನೀವು ಹೋಳಿಗೆ ಮಾಡುವಾಗ ಅಬ್ಸರ್ವ್ ಮಾಡಿದ್ದೀರೇನೋ, ಆ ಥರ ಆಗದ ಏನಕ್ಕೆ ಅಂದ್ರೆ ಒಂದು ತೆಳ್ಳಗಿದ್ದು ಒಂದು ಗಟ್ಟಿ ಇದ್ದಾಗ ಆ ಥರ ಮೈದಾ ಒಂದ್ ಕಡೆ ಸೈಡಿಗೆ ಹೋಗ್ಬಿಡುತ್ತೆ. ಎರಡು ಒಂದೇ ಹದದಲ್ಲಿದ್ದಾಗ ನೀಟಾಗಿ ಬರುತ್ತೆ ಹೋಳಿಗೆ. ನೋಡಿ, ಹಂಚು ಮೊದಲೇ ಕಾಯಕ್ಕೆ ಇಟ್ಕೊಂಡಿದ್ದೆ ನಾನು. ನಾನ್ ಸ್ಟಿಕ್ ಹಂಚಿಗೆ ಇಟ್ಕೊಂಡಿರೋದ್ರಿಂದ ಕೆಳ ಎಣ್ಣೆ ಏನು ಹಾಕ್ತಾ ಇಲ್ಲ ಹಂಚಿಗೆ. ಹೋಳಿಗೆ ಮೇಲೆ ಸ್ವಲ್ಪ ಎಣ್ಣೆನ ಹಾಕೊತಾ ಇದ್ದೀನಿ. ಇದನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೇನೆ ಬೇಯಿಸ್ಕೊಳ್ಳಿ. ಮಾವಿನ ಹಣ್ಣು ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ, ದೊಡ್ಡವರಿಂದ ಹಿಡಿದು ಚಿಕ್ಕವ್ರವರೆಗೂ ಎಲ್ರಿಗೂ ತುಂಬಾನೇ ಇಷ್ಟ ಆಗುವಂಥ ಒಂದು ಹಣ್ಣು ಮಾವಿನ ಹಣ್ಣು. ಅದ್ರಲ್ಲಂತೂ ತುಂಬಾನೇ ರೆಸಿಪಿಗಳನ್ನ ಮಾಡ್ಕೋಬೋದು ಮಾವಿನ ಹಣ್ಣಿನಿಂದನೂ. ಈಗ ನಮ್ಮನೇಲೇ ಮರ ಇದೆ, ತುಂಬ ಮಾವಿನ ಹಣ್ಣಿದೆ, ಅಯ್ಯೋ ಎಷ್ಟು ತಿನ್ನೋದು, ಮ್ಯಾಂಗೋನೇ ಖಾಲಿ ಮಾಡೋಕ್ಕಾಗ್ತಿಲ್ಲ, ತುಂಬ ಹಣ್ಣಾಗಿ ಹಾಳಾಗ್ತಿದೆ ಅಂದಾಗ ಈ ಥರ ಹೋಳ್ಗೆನ ಮಾಡಿ. ಅಥವಾ ಮನೆಗೆ ಯಾರಾರ ಗೆಸ್ಟ್ ಬಂದಿದ್ದಾರೆ ಅಂದಾಗಲೇ ಕಾಳು ಹೋಳಿಗೆ ಅದೆಲ್ಲ ಮಾಡೋಕ್ಕೆ ತುಂಬಾನೇ ಟೈಮ್ ತಗೊಳುತ್ತೆ. ಆವಾಗ ನೀವು ಈ ಥರ ಮಾವಿನ ಹಣ್ಣಿನ ಹೋಳಿಗೆನ ಮಾಡ್ಕೋಬೋದು ಈಸಿಯಾಗಿ, ತುಂಬ ಬೇಗನೆ ಆಗುತ್ತೆ. ನೋಡಿ, ಎರಡು ಕಡೆನೂ ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈಗ ಬೆಂದಿದ್ದಾಗಿದೆ, ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ವಾಯ್ಸಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ನೋಡಿ, ಇದನ್ನ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ಬೆಂದಿದ್ದಾಗಿದೆ. ನೀವು ಮತ್ತೆ ಬಿಸಿ ಬಿಸಿ ಹೋಳಿಗೆನ ಒಂದ್ರ ಮೇಲೆ ಒಂದು ಬೇಯಿಸಿ ಬೇಯಿಸಿ ಹಾಕೊಂಡ್ರು ಆಮೇಲೆ ತೆಕ್ಕೊಳಕ್ ಬರೋದಿಲ್ಲ ನಿಮಗೆ, ಅಂಟ್ಕೊಂಡ್ಬಿಡುತ್ತೆ ಹೋಳಿಗೆಗಳು. ಸಪ್ರೇಟಾಗಿ ಒಂದು ಪ್ಲೇಟಿಗೆ ಹಾಕಿ ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಒಂದ್ರ ಮೇಲೆ ಒಂದು ಹಾಕೋಬೇಕು ಹೋಳಿಗೆನ.
ನೋಡಿ, ಮತ್ತೆ ಇನ್ನೊಂದು ಹೋಳಿಗೆನ ತಟ್ಟೋದನ್ನ ತೋರಿಸ್ತಾ ಇದ್ದೀನಿ. ಹೋಳಿಗೆನ ತಟ್ಟೋದು ಕೂಡ ತುಂಬಾನೇ ಈಸಿ. ನೋಡಿ, ಈ ಥರ ಪೇಪರ್ ಮೇಲೆ ತಟ್ಟಿದ್ರೆ ನಿಮಗೆ ಹೆಂಗ್ ಬೇಕು ಆ ಥರ ಹೇಳಿದ್ರು ಹೋಳಿಗೆ ಕಿತ್ತೋಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಇನ್ನೂ ತೆಳ್ಳಗೆ ಬೇಕಾದ್ರೂ ನೀವು ಮಾಡ್ಕೋಬೋದು. ನಿಮಗೆ ಬೇಕಂದ್ರೆ ಸ್ವಲ್ಪ ಮೇಲ್ಗಡೆ ಎಣ್ಣೆನ ಹಾಕೊಂಡು ಬೇಯಿಸ್ಕೋಬೇಕು. ಬೇಡ ಅಂದ್ರೂ ಅವಶ್ಯಕತೆ ಇಲ್ಲ, ಎಣ್ಣೆ ಹಾಕೋದು ಕೂಡ ಹಂಗೇನು ಕೂಡ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ, ಸ್ವಲ್ಪ ಕೂಡ ಕಿತ್ತೋಗಿಲ್ಲ. ನೀವು ಒಂದ್ಸಲ ಮಿಸ್ ಮಾಡದೆ ಮಾವಿನಕಾಯಿ ಸೀಸನ್ ಮುಗಿಯೋದ್ರೊಳಗಡೆ ಹೋಳಿಗೆನ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈಗ ಮಾವಿನಕಾಯಿ ಸೀಕರಣನ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಮಾವಿನಕಾಯಿನ ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಈ ಥರ ಚಾಕುಯಿಂದ ನೀಟಾಗಿ ತೆಕ್ಕೋಬೋದು. ನೋಡಿ, ಮಾವಿನಕಾಯಿ ಸ್ಲೈಸಸ್ ಆಗಿ ತೆಕ್ಕೋಬೋದು. ನಿಮಗೆ ಯಾವ ಥರ ಈಸಿ ಆ ಥರ ಮಾವಿನಕಾಯಿನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಹೋಳಿಗೆ ಜೊತೆ ಮಾವಿನಕಾಯಿ ಸೀಕರಣನು ತುಂಬಾನೇ ಚೆನ್ನಾಗಿರುತ್ತೆ. ನಮ್ಮ ಕಡೆ ಎಲ್ಲ ಸೀಕರಣ ಜಾಸ್ತಿ ಮಾಡಲ್ಲ, ನಾವು ಕಾಯಿ ಹಾಲು ಅಂತ ಮಾಡ್ತೀವಿ, ಇಲ್ಲ ತುಪ್ಪದಲ್ಲಿ ತಿಂತಾರೆ ಹೋಳಿಗೆನ. ನಾನು ಮಾವಿನಕಾಯಿ ಸೀಕರಣನ ಮಾಡ್ತಾ ಇದ್ದೀನಿ ಸೀಸನ್ ಅಂದ್ಬಿಟ್ಟು. ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಮಾವಿನ ಹಣ್ಣನ್ನ ಕಟ್ ಮಾಡ್ಕೊಂಡು ಈ ಥರ ಪೀಸಾಗಿ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ನಾನಿಲ್ಲಿ ಒಂದು 3 ದಪ್ಪ ದಪ್ಪ ಮಾವಿನ ಹಣ್ಣಿಂದು ಸೀಕರಣನ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಹಣ್ಣಾಗಿದೆ ಮಾವಿನ ಹಣ್ಣು, ತುಂಬ ಚೆನ್ನಾಗಿ ಹಣ್ಣಾಗಿರ್ಬೇಕು ಸೀಕರಣಕ್ಕೆ. ಈ ಥರ ನೀಟಾಗಿ ಚಾಕು ಅಥವಾ ಸ್ಪೂನಿಂದ ಈ ಥರ ನೀಟಾಗಿ ತೆಕ್ಕೋಬೋದು. ನಿಮಗೆ ಬೆಲ್ಲ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ನಾನು ಸ್ವಲ್ಪನೇ ಬೆಲ್ಲ ಹಾಕೊತಾ ಇದ್ದೀನಿ, ಯಾಕಂದರೆ ಮಾವಿನ ಹಣ್ಣು ತುಂಬಾನೇ ಸ್ವೀಟ್ ಇದೆ, ಹಾಗಾಗಿ ಸ್ವಲ್ಪ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಮಾವಿನ ಹಣ್ಣು ಸ್ವೀಟ್ ಕಮ್ಮಿ ಇದೆ, ಹುಳಿ ಇದೆ ಅಂದರೆ ಸ್ವಲ್ಪ ಬೆಲ್ಲನ ಜಾಸ್ತಿ ಹಾಕೊಳ್ಳಿ. ನೋಡಿ, ಈ ಥರ ಸ್ಪೂನಿಂದ ನೀಟಾಗಿ ಮಾವಿನ ಹಣ್ಣನ್ನ ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಸ್ಪೂನಲ್ಲೇ ಮ್ಯಾಶ್ ಆಗಿಬಿಡುತ್ತೆ ಚೆನ್ನಾಗಿ ಹಣ್ಣಾಗಿದ್ರೆ. ಈ ಥರ ನೀಟಾಗಿ ಬೆಲ್ಲ ಎಲ್ಲ ಕರ್ಗೋವರೆಗೂ ನೀಟಾಗಿ ಈ ಥರ ಸ್ಪೂನಲ್ಲೇ ಪ್ರೆಸ್ ಮಾಡಿ ಮ್ಯಾಶ್ ಮಾಡ್ಕೊಳ್ಳಿ. ಮತ್ತು ಈ ಸೀಕರಣಕ್ಕೆ ಸ್ವಲ್ಪ ಬಾಳೆಹಣ್ಣನ್ನ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ನಾನು ಬಾಳೆಹಣ್ಣು ಇರಲಿಲ್ಲ, ಹಂಗಾಗಿ ಹಾಕಿಲ್ಲ, ಬರೀ ಮಾವಿನ ಹಣ್ಣಿಂದೇನೆ ಮಾಡಿದ್ದೀನಿ. ನಿಮಗೆ ಬಾಳೆಹಣ್ಣು ಇದ್ರೆ ಬಾಳೆಹಣ್ಣು ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಮ್ಯಾಶ್ ಮಾಡ್ಕೊಂಡು ಆದ್ಮೇಲೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕೊತಾ ಇದ್ದೀನಿ. ನಿಮಗೆ ಬೇಕಂದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ಏಲಕ್ಕಿ ಮತ್ತು ಸ್ವಲ್ಪ ಒಣಶುಂಠಿ ಪೌಡ್ರನ್ನ ಪುಡಿ ಮಾಡಿ ಹಾಕಿದ್ದೀನಿ. ನೋಡಿ, ಇಷ್ಟು ಮ್ಯಾಶ್ ಆದರೆ ಸಾಕು. ಸ್ವಲ್ಪ ಪಲ್ಪ್ ಹಂಗೆ ಇರಬೇಕು, ತುಂಬಾನೇ ನುಣ್ಣಗಾಗ್ಬಿಟ್ರು ಚೆನ್ನಾಗಿರಲ್ಲ. ನೋಡಿ, ಇಷ್ಟಿದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹೋಳಿಗೆ ಜೊತೆ ಸೀಕರಣನು ತುಂಬಾನೇ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮತ್ತೆ ಒಂದು ಹೊಸ ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಹೊಡೆಯೋದನ್ನ ಮರಿಬೇಡಿ.